ಮಹಿಳೆಯರು ಎಲ್ಲಾ ಕ್ಷೇತ್ರಗಳಲ್ಲಿ ಅವಕಾಶ ಗಿಟ್ಟಿಸಿಕೊಳ್ಳಲು ಪ್ರಯತ್ನಿಸಬೇಕು ಎಂದು ಬೀದರ್ ವಿಶ್ವವಿದ್ಯಾಲಯದ ಕುಲಸಚಿವೆ ಸುರೇಖಾ ಅವರು ಸಲಹೆ ಮಾಡಿದರು. ಇಲ್ಲಿಯ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯದ ಪ್ರಾದೇಶಿಕ ಕೇಂದ್ರದಲ್ಲಿ ವಿಶ್ವವಿದ್ಯಾನಿಲಯ ಅಹಲ್ಯಾಬಾಯಿ ಸ್ನಾತಕೋತ್ತರ ಮಹಿಳಾ ಅಧ್ಯಯನ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ ಮತ್ತು ಸದ್ಗುರು ಸಿದ್ದಾರೂಢ ಮಹಿಳಾ ಪದವಿ ಕಾಲೇಜು ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಮಾತನಾಡಿ, ಮಹಿಳೆಯರು ತಮಗೆ ನ್ಯಾಯಯುತವಾಗಿ ಸಿಗಬೇಕಾದ ಹಕ್ಕುಗಳಿಗಾಗಿ ಹೋರಾಟ ನಡೆಸಬೇಕು ಎಂದು ತಿಳಿಸಿದರು. ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿದ್ಯಾನಿಲಯದ ಕಾಲೇಜು ಅಭಿವೃದ್ಧಿ ಮಂಡಳಿ ನಿರ್ದೇಶಕ ಪ್ರೊಫೆಸರ್ UK ಕುಲಕರ್ಣಿಯವರು ಮಾತನಾಡಿ, ಲಿಂಗ ಅಸಮಾನತೆ ಸಂಪೂರ್ಣ ನಿವಾರಣೆಯಾಗಬೇಕಾಗಿದೆ ಎಂದು ಹೇಳಿದರು. ಚಿದಂಬರ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಹಾವ್ಗಿರಾವ್ ಮೈಲಾರಿ ಅವರು ಮಾತನಾಡಿ, ಮಹಿಳೆಯರು ಜೀವನದಲ್ಲಿ ಸಾಧಿಸುವ ಛಲ ಬೆಳೆಸಿಕೊಳ್ಳಬೇಕು ಎಂದರು. ಅಧ್ಯಕ್ಷತೆ ವಹಿಸಿದ್ದ ಕೇಂದ್ರದ ನಿರ್ದೇಶಕ ಪ್ರೊಫೆಸರ್ RV ಗಂಗಶೆಟ್ಟಿಯವರು ಮಾತನಾಡಿ, ಮಹಿಳೆಯರು ಸಮಾಜದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಬೇಕು ಎಂದು ತಿಳಿಸಿದರು. ಸದ್ಗುರು ಸಿದ್ದಾರೂಢ ಮಹಿಳಾ ಪದವಿ ಕಾಲೇಜು ಪ್ರಾಚಾರ್ಯರಾದ ನಾಗಪ್ಪ ಜಾನಕನೂರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕೇಂದ್ರದ doctor Pandit, doctor Annapurna, doctor Sangappa Taudi, doctor Nagendrappa Mailare, Ishwara Reddy, Priyanka, Premalatha, Ravi Shankar, Mahesh Reddy, Lakshmi, Mallikarjun, ಕಾಲೇಜಿನ ರಾಖಿ, ಮಂಗಲಾ, ರಾಜಮ್ಮ, ಸಪ್ನಾ, ಅಂಬಿಕಾ, ಶ್ವೇತಾ, ವಿಜಯಲಕ್ಷ್ಮಿ, ನಟರಾಜ್, ನೆಹರು ಪವಾರ್, ಆಕಾಶ ಸೇರಿದಂತೆ ಇನ್ನಿತರರು ಇದ್ದರು.
ಅವಮಾನ ಮಾಡಲಾಗ್ತದೋ ಅಲ್ಲಿ ಯಾವುದೇ ಕೆಲಸ ಮಾಡಿ ಅದು ವಿಫಲ ಆಗೋದು ಶತಸಿದ್ಧ ಅನ್ನೋದು ನಮ್ಮ ನಾಡಿನ ಒಂದು ವಾಡಿಕೆಯಲ್ಲಿ ಇದೆ. ಯಾವ ಹೆಣ್ಣನ್ನು ನಾವು ಪೂಜಿಸಬೇಕಾಗಿತ್ತು ಆ ಹೆಣ್ಣನ್ನು ನಾವು ನಾಲ್ಕು ಗೋಡೆ ಮಧ್ಯದಲ್ಲಿ ಹಾಕಿ ಬಂಧಿಸಿದ್ದೀವಿ. ಯಾವ ಹೆಣ್ಣನ್ನು ನಾವು ದೇವಿ ತಾಯಿ ಅಂತ ಕರಿತೀವಿ ಅವಳನ್ನು ಆರ್ಥಿಕ, ಸಾಮಾಜಿಕ, ರಾಜಕೀಯ ಇವು ಎಲ್ಲ ಕ್ಷೇತ್ರಗಳಿಂದ ದೂರಿಟ್ಟಿವಿ. ಆದರೆ ಮಹಿಳಾ ಪರ ಚಿಂತಕರು, ಮಹಿಳಾ ಪರ ಹೋರಾಟಗಾರರು ಅನೇಕ ವರ್ಷಗಳ ಒಂದು ಸತತ ಹೋರಾಟದ ಫಲವಾಗಿ ಮೊಟ್ಟ ಮೊದಲ ಬಾರಿಗೆ 1857ಕ್ಕೆ ಕಿಡಿ ಹತ್ತಿತ್ತು. ಕಾರ್ಮಿಕ ಒಂದು ಉಡುಪುಗಳ ಅಂದರೆ ಬಟ್ಟೆ ಅಂಗಡಿಯ ಒಂದು ಕಾರ್ಮಿಕರ ಒಂದು ಹೋರಾಟ ಮಾರ್ಚ್ 8ಕ್ಕೆ ಒಂದು ಕಿಡಿ ಹತ್ತಿತ್ತು. ಬರ್ತಾ ಬರ್ತಾ ಅದು ಮೊಟ್ಟ ಮೊದಲನೇ ಬಾರಿಗೆ ನ್ಯೂಯಾರ್ಕ್ನಲ್ಲಿ 1909ಕ್ಕೆ ಆವತ್ತ ಫೆಬ್ರವರಿ 28ಕ್ಕೆ ಮಹಿಳಾ ದಿನಾಚರಣೆ ಆಚರಣೆ ಮಾಡಿದ್ದನ್ನು ಆ 1857ರ ಒಂದು ಹೋರಾಟದ ಸವಿ ನೆನಪಿಗಾಗಿ ಪ್ರತಿ ವರ್ಷ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಬಂದಿದ್ದೇವೆ. ಅದರಂತೆ ನಮ್ಮ ವಿಶ್ವವಿದ್ಯಾಲಯ ಹಾಗೂ ನಮ್ಮ ಆ ಅಫಿಲೇಟೆಡ್ ಎಲ್ಲ ಕಾಲೇಜಿನಲ್ಲಿ ಪ್ರತಿ ವರ್ಷವೂ ಕೂಡ ಮಾರ್ಚ್ 8ರಂದು ನಾವು ವಿಶ್ವ ಮಹಿಳಾ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಪ್ರಾದೇಶಿಕ ಕೇಂದ್ರ ಬೀದರ್, ಅದೇ ರೀತಿ ನಮ್ಮ ಮಹಾವಿದ್ಯಾಲಯದ ಅಹಿಲ್ಯಾಬಾಯಿ ಸ್ನಾತಕೋತ್ತರ ಮಹಿಳಾ ಅಧ್ಯಯನ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ ಹಾಗೂ ಸದ್ಗುರು ಸಿದ್ಧಾರೂಢ ಮಹಿಳಾ ಪದವಿ ಮಹಾವಿದ್ಯಾಲಯದ ಒಂದು ಸಂಯುಕ್ತ ಆಶ್ರಯದಲ್ಲಿ ಇಂದು 8/3/2025ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಆಚರಣೆಗೆ ಸೂಕ್ತವಾದಂಥ ವ್ಯಕ್ತಿ ಇರಬೇಕು, ಅವರಿಂದ ನಮ್ಮ ಮಕ್ಕಳಿಗೆ ಪ್ರೇರಣಾದಾಯಕ ನುಡಿಗಳು ಮುಟ್ಟಬೇಕು ಅನ್ನುವಂಥ ಒಂದು ಆಸಕ್ತಿ ನಮ್ಮ ಕ್ರಿಯಾಶೀಲ ನಿರ್ದೇಶಕರ ಒಂದು ಆಸಕ್ತಿ ಇತ್ತು. ಹಾಗಾಗಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಸುರೇಖಾ ಮೇಡಮ್ರಂಥ ಸಾಧಕರು ಇದ್ರೆ ಅದು ಬಹಳ ಚೆನ್ನಾಗಿರ್ತದೆ ಅಂತ ಅಂದ್ಕೊಂಡು ನಾವು ಅವರನ್ನ ಕೇಳ್ಕೊಂಡಾಗ ಅವರು ಬಿಜಿ ಶೆಡ್ಯೂಲ್ನಲ್ಲಿ ಕೂಡ ಒಪ್ಕೊಂಡ್ರು. ಸುರೇಖಾ ಮೇಡಮ್ ಅವ್ರ ಬಗ್ಗೆ ನಮ್ಗೆ ಸ್ವಲ್ಪ ಅದು ತಿಳಿಬೇಕಾಗ್ತದೆ, ಯಾಕಂದ್ರೆ ನಾವು ಭವಿಷ್ಯತ್ತಿನ ನಾಗರಿಕರು. ಸುರೇಖಾ ಮೇಡಮ್ರವರು ನಮ್ಮ ಹತ್ತಿರದ ಕಲಬುರಗಿ ಜಿಲ್ಲೆಯ ಮಹಾಗಾಂವದವರು. ಅವರು ರಾಜ್ಯಶಾಸ್ತ್ರ ವಿಭಾಗದಲ್ಲಿ ಧಾರವಾಡ ವಿಶ್ವವಿದ್ಯಾಲಯದಿಂದ MA ಪದವಿಯನ್ನು ಪಡ್ಕೊಂಡ್ರು. ಇವರು ಕೇವಲ ಇವತ್ತು ಕುಲ ಸಚಿವರಾಗಿ ನಮ್ಮ ಮುಂದಿದ್ದಾರೆ ಅಂತ ಅದೊಂದೇ ಹುದ್ದೆ ಪಡೆದಾರ ಅಂತ ನಾವು ತಿಳ್ಕೊಂಡಿವಿ. ಆದರೆ ಮೇಡಮ್ ಅವರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ವಿಜಯಪುರ, ಕೊಪ್ಪಳ, ಕಲಬುರಗಿ ಹಾಗೂ ನಮ್ಮ ಬೀದರ್ ಜಿಲ್ಲೆಯ ಬೇಮಳಖೇಡ ಗ್ರಾಮದಲ್ಲಿ ಸುಮಾರು 6 ವರ್ಷಗಳ ಕಾಲ ಸಬ್ ಇನ್ಸ್ಪೆಕ್ಟರ್ ಆಗಿ ಅವರು ಸೇವೆ ಸಲ್ಲಿಸಿದ್ದಾರೆ. ಅದಾದ ಮೇಲೆ ಅದೇ ರೀತಿಯಾಗಿ 2014ನೇ ಬ್ಯಾಚ್ನ KAS ಹುದ್ದೆಯಲ್ಲಿ 2017ರಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಆಯ್ಕೆಯಾಗಿದ್ದು ನಮ್ಮೆಲ್ಲರಿಗೆ ಸಂತೋಷದ ವಿಷಯ. ಅದರಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 2ನೇ ರ್ಯಾಂಕ್ ಇದ್ದಾರೆ ಮೇಡಮ್ ಅವರು, ಸೆಕೆಂಡ್ ರ್ಯಾಂಕ್. ಇಡೀ ಕರ್ನಾಟಕದಲ್ಲಿ 22ನೇ ರ್ಯಾಂಕ್ ಅನ್ನ ಪಡೆದಿದ್ದು ನಮ್ಗೆ ಅದನ್ನು ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಅದೇ ರೀತಿಯಾಗಿ 2018ರಲ್ಲಿ ಚಿತ್ರದುರ್ಗದಲ್ಲಿ ಅವರು ಪ್ರೊಬೇಷನರಿ ಒಂದು ವರ್ಷ ತರಬೇತಿಯನ್ನ ಪಡೆದು ವಿಜಯಪುರ, ಕಲಬುರಗಿಯಲ್ಲಿ 2021ರಲ್ಲಿ ಅವರು ವಿಶೇಷ ಭೂಸ್ವಾಧೀನಾಧಿಕಾರಿ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಲ್ಲಿ ಅವರು 3 ವರ್ಷಗಳ ಕಾಲ, ಅದೇ ರೀತಿಯಾಗಿ ಸೇಡಂ ಮತ್ತು ಇಂಡಿಯಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಇತ್ತೀಚೆಗೆ 2024 ಇದಕ್ಕಿಂತ ಮುಂಚೆ ನಮ್ಮ ಆಹಾರ ಇಲಾಖೆಯಲ್ಲಿ ಉಪನಿರ್ದೇಶಕಿಯಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ. ಅವರು ಇದಕ್ಕಿಂತ ಮುಂಚೆ ಅವರು ಅನ್ನದಾನ ಮಾಡುವಂಥ ಹುದ್ದೆಯಲ್ಲಿದ್ದರು, ಇವಾಗ ಜ್ಞಾನದಾನ ಮಾಡುವಂಥ ಹುದ್ದೆಯಲ್ಲಿ ಬಂದಿದ್ದು. ಅದೇ ರೀತಿ ಗದಗ ಜಿಲ್ಲೆಯಲ್ಲಿ ಅಪರ ಜಿಲ್ಲಾಧಿಕಾರಿಯಾಗಿ ಸುಮಾರು 4 ತಿಂಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಪ್ರಸ್ತುತ 2 ತಿಂಗಳಿಂದ ಇವರು ನಮ್ಮ ಬೀದರ್ ವಿಶ್ವವಿದ್ಯಾಲಯದ ಆಡಳಿತ ಕುಲ ಸಚಿವರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರು KAS ಹಿರಿಯ ಶ್ರೇಣಿಯ ಅಧಿಕಾರಿಗಳು. ಅವ್ರ ಜೊತೆ ನಾವು ಇವತ್ತು ಸಮಯ ಕಳೀತಾ ಇದ್ದೀವಿ ಅಂದ್ರೆ ನಾವು ನಿಜಕ್ಕೂ ಸುದೈವಿಗಳು ಅಂತ ಹೇಳ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ
ಮಹಿಳಾ ದಿನಾಚರಣೆ ಕುರಿತಂತೆ ಶ್ರೀಯುತ ಪ್ರಿನ್ಸಿಪಾಲ್ರಾದಂತಹ ಶ್ರೀಯುತ ನಾಗಪ್ಪ ಜಾನಕ್ನೂರ್ ಸರ್ ಅವರು ಬಹಳ ಚೆನ್ನಾಗಿ ಅದ್ರ ಬಗ್ಗೆ, ಅದರ ಹಿನ್ನೆಲೆ ಇರ್ಬೋದು, ಯಾವ ರೀತಿ ಸ್ಟಾರ್ಟ್ ಆಯಿತು ಈ ಒಂದು ಮಹಿಳಾ ದಿನಾಚರಣೆ, ಮಹಿಳೆಯರ ಹೋರಾಟ ಏನು ನ್ಯೂಯಾರ್ಕಲ್ಲಿ ಆದಂಥ ಹೋರಾಟ ಇಡೀ ರಾಷ್ಟ್ರವ್ಯಾಪಿಯಲ್ಲೇ ಒಂದು ಬೆಳವಣಿಗೆ ಆಯಿತು. ನಂತರ ಮಾರ್ಚ್ 8 ಒಂದು ಮಹಿಳೆಯರಿಗೆ ಇರುವಂಥ ಒಂದು ಸಶಕ್ತೀಕರಣ ಜೊತೆಗೆ ಸಬಲೀಕರಣ ಆಗಬೇಕು. ಮಹಿಳೆಯರು ಯಾವುದೇ ರೀತಿಯಲ್ಲೂ ಕೂಡ ನಾಲ್ಕು ಗೋಡೆಗಳ ಮಧ್ಯೆ ಇರದೆ ತಮ್ಮದೇ ಆದಂಥ ಒಂದು ಹಕ್ಕು ಬಾಧ್ಯತೆಗಳೊಂದಿಗೆ ಅವರು ಹೋರಾಡಬೇಕನ್ನೋ ನಿಟ್ಟಿನಲ್ಲಿ ಈ ಒಂದು ಮಹಿಳಾ ದಿನಾಚರಣೆ ಒಂದು ಧ್ಯೇಯ ಉದ್ದೇಶ. ಈಗ ನಾವೆಲ್ಲರೂ ಕೂಡ ಇದೆ, ಇಲ್ಲೆಲ್ಲರೂ ತಾವೆಲ್ಲರೂ ಕೂಡ ಇದ್ದೀರಿ. ಬಹಳಷ್ಟು ಏನಂತಾರೆ ಬಣ್ಣ ಬಣ್ಣದ ಕನಸುಗಳನ್ನು ಹೊತ್ಕೊಂಡು ಬಂದಿದ್ದೀರಿ ಅಂತ ಎಲ್ಲರೂ ಕೂಡ ವಿದ್ಯಾರ್ಥಿನಿಯರ ಜೊತೆಗೆ ತಾವೆಲ್ಲರೂ ಕೂಡ ಒಂದು ಒಳ್ಳೆಯ ತಮ್ಮ ಮುಖಗಳನ್ನು ನೋಡಿದ್ರೆ ಒಂಥರ ಭಾಳ ಖುಷಿ ಆಗ್ತದೆ. ನಿಮ್ಮಲ್ಲಿರುವಂಥ ನಗು ಇರ್ಬೋದು ಅಥವಾ ಒಂದು ಕಲರ್ಫುಲ್ ಏನು ತಮ್ಮದು ಆಶೆಗಳಿದಾವ ಅವೆಲ್ಲ ಕೂಡ ತಮ್ಮ ನನಸಾಗಲಿ ಅಂತ ಶುಭ ಹಾರೈಸ್ತಾ ಈ ಒಂದು ಮಹಿಳಾ ದಿನಾಚರಣೆ ಇದರಲ್ಲಿ ಜಾನಕ್ನವ್ರು ಸರ್ ಹೇಳಿದರು, ಭಾಳ ಹೇಳಿದರು ಅಂತ ಅನಿಸ್ತು. ನನ್ನ ಬಗ್ಗೆ ಹೇಳಿದರು, ವರ್ಣನೆ ಭಾಳ ಹೇಳಿದರು. ಇನ್ನೂ ಕೂಡ ಭಾಳಷ್ಟು ಮಹನೀಯರಿದ್ದಾರೆ, ಭಾಳಷ್ಟು ಸಾಧಕರು ಕೂಡ ಇದ್ದಾರೆ. ಅದರಲ್ಲಿ ನಾವು ಕೂಡ ಏನೋ ಸಣ್ಣ ಪುಟ್ಟ ಇದರಲ್ಲಿ ಒಬ್ಬರು ಅಂತ. ಈ ಇದರಲ್ಲಿ ಒಂದು ಹೇಳ್ಬೇಕಂತಂದರೆ ನಾನು ಕೂಡ ತಮ್ಮ ಥರನೇ ಒಂದು ವಿದ್ಯಾರ್ಥಿ, ಒಂದು ಸ್ಟೂಡೆಂಟ್ ಲೈಫ್ ಇದರಲ್ಲೂ ಕೂಡ ಏನಂತಂದರೆ ಗುರಿ ಏನದ ಅಂತಂದ್ರೆ ಹೇಳ್ತಾ ಇರಲಿಲ್ಲ. ಬಟ್ ಈಗೆಲ್ಲ ನಾವು ಹೇಳ್ತಾ ಇದ್ದೀವಿ, ಏನು ನೀವು ಗುರಿ ಮೊದಲು ಗುರಿ ಇಟ್ಕೊಳ್ಳೇಬೇಕಂತ. ಅದು ನಿಜವಾಗ್ಲೂ ಕೂಡ ಕರೆಕ್ಟ್. ಮನಸ್ಸಲ್ಲಿ ಇರ್ತಿತ್ತು, ಅದು ಹೇಳ್ತಾ ಇರಲಿಲ್ಲ ಅಷ್ಟೇ. ಬಟ್ ಈಗ ನಾವು ಎಲ್ಲಾದರೂ ಹೋದ್ವಿ ಅಂತಂದ್ರೆ ಯಾರೇ ಒಂದು ವಿದ್ಯಾರ್ಥಿಗೆ ನೀ ಏನಾಗ್ತಂತ ಕೇಳಿದರೆ ಅವರು ದೃಢ ಇದರಿಂದ ನಾ ಒಂದು ಟೀಚರ್ ಆಗ್ತೀನಿ, ಪೊಲೀಸ್ ಆಗ್ತೀನಿ, ಇಂಜಿನಿಯರ್, ಡಾಕ್ಟರ್ ಅಥವಾ ಬೇರೆ ಬೇರೆ ಯಾವುದೋ ಹುದ್ದೆಗಳು ನೋಡಿರ್ತಾರೆ. ಅವ್ರು ಯಾರಿಗೆ ಅವರು ಇನ್ಸ್ಪೈರ್ ಆಗ್ತಾರೆ. ನಾ IPS, IAS ಆಗ್ತೀನಿ, DC ಆಗ್ತೀನಿ, ಆ ಒಂದು ಹುದ್ದೆ ಇದಿರಲಿಲ್ಲ ಅಂತಂದ್ರೆ ಹಿಂಗೆ ಆಗ್ತೀನಿ ಅಂತ ಅನ್ನೋಂಥದ್ದೊಂದು ಕನಸು ಕಾಣುವಂಥ ಒಂದು ಅವಕಾಶಗಳು ಅಂತಂದ್ರೆ ಡೇ ಬೈ ಡೇ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಈ ಇದ್ರಲ್ಲಂತಂದರೆ ನಾವೆಲ್ಲರೂ ಕೂಡ ಮಹಿಳೆಯರು, ಹೆಣ್ಮಕ್ಳು ಅಂತಂದರೆ ಭಾಳಷ್ಟು ಇನ್ನೂ ಕೂಡ ನಾ ಎಲ್ಲಿ ಕೆಲವೊಂದು ಕಡೆ ಹೋದಾಗ, ಮೊನ್ನೆ ಎಲ್ಲ ಹಾಸ್ಟೆಲ್ ವಿಸಿಟ್ಟು ಕೂಡ ಹೋಗಿದ್ದೆ. ಹಾಸ್ಟೆಲ್ ವಿಸಿಟ್ ಹೋದಾಗ ಅಲ್ಲಿ ವಿದ್ಯಾರ್ಥಿನಿಯರಿಗೆ ಕೇಳಿದಾಗ ಇನ್ನೂ ಸ್ವಲ್ಪ ಇನ್ನೂ ನಾಚಿಕೆ ಸ್ವಭಾವ, ಹೇಳ್ಬೇಕನ್ನೋಂಥದ್ದು ಅಥವಾ ಮಾತಾಡ್ಬೇಕನ್ನೋಂಥದ್ದು ಯಾವುದೂ ಕೂಡ ಇನ್ನೂ ಅವ್ರಂದ್ರೆ ಆ ಇದರಿಂದ ಹೊರಗಡೆ ಬಂದಿಲ್ಲ ಅಂತ. ಅದು ಸ್ಪೆಷಲಿ ಗ್ರಾಮೀಣ ಭಾಗದಲ್ಲೂ ಕೂಡ ಆ ರೀತಿ ಆಗ್ತಾ ಇದ್ದಾವೆ. ಅಂದರೆ ಈಗ ಸಿಟಿಯಲ್ಲಿ ಬರೋಂಥ ಹಾಸ್ಟೆಲ್ ಇರೋಂಥ ಹುಡುಗಿಯರೆಲ್ಲ ಗ್ರಾಮೀಣ ಇದರಲ್ಲೇ ಇದ್ದರು. ಅಂಥ ಒಂದು ಇದರಿಂದ ಹೊರಗಡೆ ತರಬೇಕಾಗ್ತದೆ. ಆ ಒಂದು ವಿದ್ಯಾರ್ಥಿನಿಯರಿದ್ದಾರೆ, ಆ ವಿದ್ಯಾರ್ಥಿನಿಯರಿಗೆ ಒಂದು ಒಳ್ಳೆಯ ಒಂದು ಏನಂತಂದ್ರೆ ಅವರು ಜೀವನ ರೂಪಿಸ್ಕೋಬೇಕಂತಂದರೆ ನಾವು ನೀವೆಲ್ಲರೂ, ಈಗ ಅವ್ರು ಸಣ್ಣವ್ರು ಇರ್ತಾರೆ, ನಾವು ನೀವೆಲ್ಲರೂ ಸೇರಿ ಆ ಒಂದು ಅರಿವು ಮೂಡಿಸ್ಬೇಕಾಗ್ತದೆ ಮಕ್ಕಳಲ್ಲಿ, ಹೆಣ್ಣು ಮಕ್ಕಳಲ್ಲಿ ಅರಿವು ಮೂಡಿಸಿದಾಗ ಮಾತ್ರ. ಅದ್ರ ಜೊತೆಗೆ ಎಷ್ಟೋ ಜನ ಭಾಳ ಓದೋದ್ರಲ್ಲೂ ಕೂಡ ಭಾಳಷ್ಟು ಇಂಟೆಲಿಜೆಂಟ್ ಇರ್ತಾರೆ. ಇನ್ನೂ ಈಗ ನಾವು ಎಷ್ಟೇ ನಾವೀಗ ಮುಂದುವರಿತಾ ಇದ್ದೇವೆ ಅಂತಂದ್ರೂ ಕೂಡ ಕೆಲವೊಂದು ಭಾಗಗಳಲ್ಲಿ ಏನಂತಂದರೆ ಇನ್ನೂ ಆ ಮಕ್ಕಳಿಗೆ SSLC ಆಯ್ತಂತಂದ್ರೆ ಅವರು 80-90 ತೊಗೊಂಡಿದ್ರು ಕೂಡ ಮುಂದೆ ಮತ್ತೆ ಕಾಲೇಜಿಗೆ ಅವರು ಬರೋಂಥದ್ದು ಅವ್ರಿಗೆ ಅವಕಾಶಗಳು ಕೂಡ ಪಾಲಕರು ಕೂಡ ಕೊಡ್ತಾ ಇಲ್ಲ. ಅಂದರೆ ಪಾಲಕರ ಒಂದು ಮನಸ್ಥಿತಿ ಅಂತಂದರೆ ಹೆಣ್ಮಕ್ಳಿಗೆ ಸಿಟಿಗೆ ಹೋದಾಗ ಸುಮ್ಮನೆ ಎಲ್ಲೋ ಕೆಲವೊಂದು ಕಡೆ ಆಗ್ತಾ ಇರ್ತಾವೆ, ಕೆಲವೊಂದು ಇನ್ಸಿಡೆಂಟ್ಸ್ಗಳು ಕೂಡ ಆಗ್ತಾ ಇರ್ತಾವೆ. ಅಲ್ಲಿ ಇಲ್ಲಿ ನಾಪತ್ತೆ ಆದರು ವಿದ್ಯಾರ್ಥಿನಿಯರು ಅದು ಅಂದ್ರೆ ಅವ್ರ ಮನಸ್ಸಲ್ಲಿ ಆ ಥರ ಹೆಣ್ಮಕ್ಳಂದ್ರೆ ಮತ್ತೆ ಸಿಟಿಯಲ್ಲಿ ಹೋದಾಗ ಅಲ್ಲಿನ ಲೈಫ್ ಸ್ಟೈಲಿಗೆ ಚೇಂಜ್ ಆಗ್ತಾರೆ ಅನ್ನೋಂಥದ್ದು ಇರ್ಬೋದು. ಈ ಥರದ ಮನೋಭಾವಗಳು ಪಾಲಕರಲ್ಲೂ ಇರ್ತದೆ. ಬಟ್ ಅದು ಏನಂತಂದರೆ ಆ ಪಾಲಕರಿಗೆ ಇರೋಂಥ ಮನೋಭಾವವನ್ನು ಬದಲಾಯಿಸ್ಬೇಕಾಗ್ತದೆ. ಜೊತೆಗೆ ಯಾರು ಇದು ಇರ್ತಾರ, ಈಗ ಹೆಣ್ಮಕ್ಳು ತಮ್ಮ ತಾಯಿ ತಂದೆಗೂ ಕೂಡ ಕಾನ್ಫಿಡೆಂಟಾಗಿ ನಾ ಇಷ್ಟು SSLC ಇಷ್ಟು ತೆಗೆದಿದ್ದೀನಿ, ಮುಂದೆ ನಾ PUC ಓದ್ತೀನಿ, ಮುಂದೆ ಡಿಗ್ರಿ ಓದ್ತೀನಿ, ನಾವೊಂದು ಗುರಿ ಅಂತಂದರೆ ನಾವೊಂದು ಒಳ್ಳೆಯ ಒಂದು ಉನ್ನತ ಹುದ್ದೆಗೆ ಹೋಗ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸಿ ಹೇಳ್ಬೇಕಾಗ್ತದೆ ಪಾಲಕರಿಗೆ. ಪಾಲಕರಿಗೆ ತಿಳಿಸಿ ಹೇಳ್ದಾಗ ಕೇಳೇ ಕೇಳ್ತಾರೆ. ಜೊತೆಗೆ ಯಾವುದೂ ಕೂಡ ನಾ ಬೇರೆ ಯಾವುದೋ ಅದರ್ ಯೋಚನೆಗಳಿಗೆ ಹೋಗಲ್ದೇನೆ ದೃಢ ಸಂಕಲ್ಪ ಮಾಡಿ ಒಂದು ಆತ್ಮವಿಶ್ವಾಸದಿಂದ ನಾ ಒಂದು ವಿದ್ಯಾರ್ಥಿಯಿಂದ ಒಂದು ಉತ್ತಮವಾದಂಥ ಮಹಿಳೆ ಆಗ್ತೀನಿ ಅನ್ನೋದ್ರ ಬಗ್ಗೆನೂ ಕೂಡ ಹೇಳ್ಬೇಕಾಗ್ತದೆ, ಹೇಳ್ದಾಗೆ ಗೊತ್ತಾಗ್ತದೆ. ಹಾಗಾಗಿ ಅಂಥ ಒಂದು ಪಾಲಕರ ಒಂದು ಮನೋಭಾವನೂ ಕೂಡ ನಾವೆಲ್ಲರೂ ಕೂಡ ಬದಲಾವಣೆ ಮಾಡಲೇಬೇಕಾಗ್ತದೆ. ಅದ್ರ ಜೊತೆಗೆ ಈಗಾಗಲೇ ನಾವೆಲ್ಲರೂ ಕೂಡ ಈಗೇನಂತಂದರೆ ಹೇಳಿದರು, ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಾ ಅಂತ. ಅಂದರೆ ಎಲ್ಲಿ ಹೆಣ್ಮಕ್ಳಿಗೆ ಪೂಜಿಸಲ್ಪಡುತ್ತೆ ಅಲ್ಲಿ ದೇವ್ರು ನೆಲೆಸ್ತಾನಂತ, ಅದು ಕರೆಕ್ಟ್. ಬಟ್ ಇನ್ನೂ ಕೂಡ ಕೆಲವೊಂದು ಕಡೆ ಇನ್ನೂ ಕೂಡ ಶೋಷಣೆ ಇರ್ಬೋದು. ಅದು ಶೋಷಣೆ ಹೊರಗೆ ಬರಬೇಕಾದ್ರೂ ಅವರಿಗೂ ಕೂಡ ಎಷ್ಟೋ ಈಗ ಏನಂತಂದರೆ ಕಾಯ್ದೆ ಕಾನೂನುಗಳ ಬಗ್ಗೆ ಗೊತ್ತಿದ್ರೂ ಕೂಡ ಹೊರಗಡೆ ಬರಲ್ಲ. ಅಂಥ ಮಹಿಳೆಯರು ಕೂಡ ಇದ್ದಾರೆ. ಅಂಥವ್ರಿಗೆ ಮಹಿಳೆಯರಿಗೂ ಕೂಡ ಬಹಳಷ್ಟು ಕಾನೂನು ನಡೆಯಲ್ಲೂ ಕೂಡ ಬಹಳಷ್ಟು ಅವರಿಗೆ ಫ್ರೀ ಆದಂಥ ಉಚಿತವಾದಂಥ ಒಂದು ಸಲಹೆ ಸೂಚನೆಗಳು ನೀಡುವಂಥದ್ದು ಇರ್ಬೋದು. ಅದನ್ನು ಉಚಿತವಾಗಿರುತ್ತೆ. ಅವ್ರು ಹೊರಗಡೆ ಬರಬೇಕಾದ್ರೆ ಯಾರೇ ಹೊರಗಡೆ ತರಬೇಕು. ಈಗ ಯಾರೋ ನೀವೇ ಹಳ್ಳಿಯಲ್ಲಿದ್ದೀರಿ, ನಿಮ್ಮ ಅಕ್ಕಪಕ್ಕ ಇರ್ತಾರೆ, ಸ್ವಲ್ಪ ಅವರಿಗೆ ಈ ಥರದ್ದು ಏನೇ ನಿಮ್ಗೆ ಶೋಷಣೆ ಆಗ್ತಾಯಿದೆ ಅಂತಂದ್ರೆ ಮನಸ್ಸು ಬಿಚ್ಚಿ ನಮಗೆ ಹೇಳ್ರಿ, ಏನಾದರೂ ನಾವು ಸಹಾಯ ಮಾಡ್ತೇವೆ ಅನ್ನೋಂಥದ್ದು. ಅದು ಎಷ್ಟರ ಮಟ್ಟಿಗೆ ಅವ್ರು ಆಯಿಂದ ಬದಲಾವಣೆ ಆಗಿ ಬರ್ಬೋದು, ಇಲ್ಲ ಅಂತಂದ್ರೂ ಕೂಡ ಮನೆಯಲ್ಲಿರೋರು ತಿಳಿಸಿ ಅಂಥ ಒಂದು ದೌರ್ಜನ್ಯ ಅಥವಾ ಶೋಷಣೆ ಇರ್ತದಂದ್ರೆ ಅವರಿಗೆ ನಾವು ತರ್ಲಿಕ್ಕೂ ಕೂಡ ಪ್ರಯತ್ನ ಮಾಡ್ಬೋದಾಗ್ತದೆ. ಇಲ್ಲಾಂದರೆ ಏನಾಗ್ತದೆ, ಎಷ್ಟೊಂದು ಜನ ಭಾಳಷ್ಟು ಹೆಣ್ಮಕ್ಳು ಕೂಡ ಆ ಒಂದು ಮಾನಸಿಕ ಇದ್ರದಿಂದ ಆತ್ಮಹತ್ಯೆ ಮಾಡ್ಲಿಕ್ಕೆ ತಾವೆಲ್ಲ ಕೂಡ ನೋಡ್ತಾ ಇದ್ರಿ, ಟಿವಿಯಲ್ಲಿ ನೋಡ್ತೀರಿ, ಅದರಲ್ಲಿ ನೋಡ್ತೀರಿ, ಆತ್ಮಹತ್ಯೆ ಮಾಡ್ಕೊಳ್ಳೋಂಥದ್ದು ಇಂಥ ಕೆಲವೊಂದು ಇದಕ್ಕೂ ಕೂಡ ಹೋಗ್ತಾರೆ. ಮಾನಸಿಕ ಖಿನ್ನತೆ ಒಳಗಾದರು ಅಂತಂದ್ರೆ ಹೊರಗೆ ಬರ್ಲಿಕ್ಕೆ ಅಕ್ಕಪಕ್ಕ ಇರೋಂಥವ್ರು ಮನೆಯವರೇ ನಾವು ಅವ್ರಿಗೆ ಏನಂತಂದರೆ ಅವ್ರಿಗೆ ಒಂದು ಒಳ್ಳೆಯ ಬಲಿಷ್ಠ ಸ್ಟ್ರಾಂಗ್ ಒಂದು ಕಲ್ಪನೆಗಳು ನಾವು ಅವ್ರಿಗೆ ಕೊಡ್ಬೇಕಾಗ್ತದೆ. ಇಂಥ ಒಂದು ಇದು ಬದಲಾವಣೆ ಮಾಡ್ಬೇಕಾದ್ರೆ ನಮ್ಮೆಲ್ಲರ ಪಾತ್ರ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಇವತ್ತಿನ ಈ ಮಹಿಳಾ ದಿನಾಚರಣೆ ಆಚರಣೆ ಒಂದು ಬಹಳ ಒಳ್ಳೆಯ ಒಂದು ಇದು ಮಾಡಿದ್ದಾರೆ. ಪ್ರಪ್ರಥಮವಾಗಿ ಈ ಕುಮಾರಿ ಸುರೇಖಾ ಮೇಡಮ್ ಅವರವ್ರಿಗೆ ಅತಿಥಿಯಾಗಿ ಕರೆಸಿದ್ದಕ್ಕಾಗಿ ಗಂಗಶೆಟ್ಟಿ ಸರ್ ಅವರಿಗೂ ನಾಗಪ್ಪ ಅವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಇಲ್ಲಿವರೆಗೆ ತಾವು ನೋಡಿದ್ದೀರಿ, ಮೇಡಮ್ ಅವರ ಜೀವನ ಸ್ಟಾರ್ಟ್ ಮಾಡಿದ್ದು ಒಂದು ಶಿಕ್ಷಕ ವೃತ್ತಿಯಿಂದ. ಅಲ್ಲಿಂದ ಇನ್ಸ್ಪೆಕ್ಟರ್ ಆದರು, ಅಲ್ಲಿಂದ KAS pass ಆದರು, ಅಸಿಸ್ಟೆಂಟ್ ಕಮಿಷನರ್ ಆದರು, ಇವಾಗ ಮತ್ತೆ ತಿರ್ಗಾ ರಿಜಿಸ್ಟ್ರಾರ್ ಬೀದರ್ ಯೂನಿವರ್ಸಿಟಿ ಅಂತ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅವರನ್ನು ನೀವು ರೋಲ್ ಮಾಡಲಾಗಿ ಇಟ್ಕೋಬೇಕು. ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಹೇಳ್ತೀನಿ, ಆ ಮೇಡಮ್ ಅವ್ರಿಗೆ ನೀವು ನೋಡಿ, ಯಾರಾದರೂ ಅವ್ರಿಗೆ ಸುಮ್ಮನೆ ನೋಡಿದರೆ ಒಬ್ಬ ಗೃಹಿಣಿ ಅಂತ ಕಾಣ್ತಾರೆ, ಒಬ್ಬ KAS ಹಿರಿಯ ಶ್ರೇಣಿ ಅಧಿಕಾರಿ ಅಂತ ಯಾರೂ ಅವ್ರು ನೋಡಿದ ತಕ್ಷಣ ಹೇಳೋಕ್ಕಾಗಲ್ಲ. ನಮ್ಮಲ್ಲಿ ಇನ್ನೂ BA B.Ed ಮಾಡಿಲ್ಲ, ಅವ್ರು ನೋಡಿದರೆ ಅವ್ರು ಏನಪ್ಪ ಅಂದರೆ ಇವರೇ ಏನು IAS pass ಆಗಿದ್ದಾರೆ ಅನ್ನುವಂಥ ಒಂದು ರೀತಿಯಲ್ಲಿ ನಾವೆಲ್ಲ ಕೆಲವೊಬ್ಬರು 90% ಜನ ಮಾಡ್ತಾರೆ. ಅದಕ್ಕಾಗಿ ದಯಮಾಡಿ ಎಲ್ಲ ವಿದ್ಯಾರ್ಥಿಗಳು ಇವತ್ತಿಂದ ಮೇಡಮ್ ಅವರನ್ನು ರೋಲ್ ಮಾಡಲ್ ಇಟ್ಕೊರಿ. ನೋಡಿ, ಅವರು ನಿಮ್ಮ ಬಗ್ಗೆ ಎಷ್ಟು ಕಾಳಜಿ ಇದೆ, ಎಂಥ ಒಂದು ಒಳ್ಳೆ ಒಂದು ಹುದ್ದೆಯಲ್ಲಿದ್ದರೂ ಕೂಡ ನಿಮ್ಗೆ ಏನಾದರೂ ಸಹಾಯ ಬೇಕಾದರೆ ನಂಬರ್ ಕೊಡ್ತೇನೆ ಅಂತ ಹೇಳ್ತಾರೆ. ಯಾವ DC ಮಾತಾಡ್ತಾರೆ, ಯಾವ AC ಮಾತಾಡ್ತಾರೆ, ಒಬ್ಬ ಕ್ಲರ್ಕ್ ಮಾತಾಡಂಗಿಲ್ಲ ಸರ್ಕಾರಿ ಇದ್ರಲ್ಲಿ ಹೋದಾಗ. ಸೊ ಅದಕ್ಕಾಗಿ ಮೇಡಮ್ ಅವ್ರ ಜೊತೆ ನೀವು ಸಹಯೋಗ ಇಟ್ಕೊಂಡು ನೀವು ಕೂಡ ಒಂದು ನಿಮ್ಮ ಯಾವಾಗಲೂ ಒಂದು ನಾನು ಒಂದು ಮಾತು ಹೇಳ್ತೀನಿ, ಜೀವನದಲ್ಲಿ ಯಾವಾಗಲೂ ಉತ್ತಮವಾದಂಥ ಒಂದು ಎತ್ತರದ ಒಂದು ಇದು ಇಟ್ಕೋಬೇಕು ನಮ್ಮದು ಗುರಿ. ನಾವು ಯಾವಾಗಲೂ ಸುಮ್ಮನೆ ಇಲ್ಲಪ್ಪ ನಾನೇನು BA ಮಾಡ್ತೀನಿ, B.Ed ಮಾಡ್ತೀನಿ, ಟೀಚರ್ ಆಗ್ತೀನಿ ಅಂತ ಅನ್ಬಾರ್ದು. ಒಂದು ಉನ್ನತವಾದಂಥ ಒಂದು ನಾವು ಗುರಿ ಇಟ್ಕೋಬೇಕು. ಆ ಗುರಿ ಇಟ್ಕೊಂಡು ಅದನ್ನು ಸಾಧಿಸುವ ಒಂದು ಛಲ ಇರಬೇಕು ನಮ್ಮ ಹತ್ರ. ಅಂದಾಗ ಮಾತ್ರ ಅದು ಪಾಸಿಬಲ್ ಆಗ್ತದೆ. ಅದಕ್ಕೆ ಕುಮಾರ್ ಮೇಡಮ್ ಅವರ, ಸುರೇಖಾ ಮೇಡಮ್ ಅವರೇ ಸಾಕ್ಷಿ ಇದ್ದಾರೆ. ಅವ್ರು ಏನು ಬೇಕಾಗಿದ್ದು ಮಾಡ್ಬೋದು ಅಂತೇಳಿ ಮಾಡಿ ತೋರಿಸಿದ್ದಾರೆ. ಅದಕ್ಕಾಗಿ ನೀವು ಕೂಡ ಜೀವನದಲ್ಲಿ ಉನ್ನತವಾದಂಥ ಒಂದು ಗುರಿ ಇಟ್ಕೋಬೇಕು. ಆ ಗುರಿ ಸಾಧಿಸಲಿಕ್ಕೆ ಒಳ್ಳೆಯ ಗುರುಗಳು ಮತ್ತು ನಿಮ್ಮ ಡಿಟರ್ಮಿನೇಷನ್ ಇರಬೇಕು. ಅದನ್ನಿದ್ದಾಗ ಮಾತ್ರ 100% ಆಗಿ ನೀವು ಇದಕ್ಕೆ ತಲುಪ್ತೀರಿ. ಅದಕ್ಕಾಗಿ ಎಲ್ಲರೂ ನಾನು ಹೇಳ್ತೀನಿ, ನೀವು ಬರೀ ಸಣ್ಣದೊಂದು ಗುರಿ ಹೆಂಗಾರ ಮಾಡಿ ಅಡ್ಮಿಷನ್ ತೊಗೊಂಡಿದ್ದೀವಿ, ಇದನ್ನು ಪಾಸ್ ಮಾಡಿದ್ರೆ ಸಾಕು ಈ ಕ್ಲಾಸ್ ಅಂತ ಇಟ್ಕೋಬೇಡ್ರಿ. ಒಳ್ಳೆ ಒಳ್ಳೆ ಗುರಿ ಇಟ್ಕೊರಿ ಚೆನ್ನಾಗಿ. ಈಗ ಮಹಿಳೆಯರಿಗೆ ಬಹಳ ಜಾಸ್ತಿ ಇದೆ ಇವತ್ತು ಮಹಿಳಾ ದಿನಾಚರಣೆಯಲ್ಲಿ. ಖರೆ ಹೇಳ್ಬೇಕಂತಂದ್ರೆ ನಾವೇ ಮೈನಾರಿಟಿಲಿ ಇದ್ದೀವಿ, ಪುರುಷರು ನೀವೇ ಜಾಸ್ತಿ ಇದ್ರಿ. ಅದಕ್ಕಾಗಿ ತಮಾಷೆ ಹೇಳ್ತೀನಿ, ಒಬ್ಬ ರಾಜ ನಮ್ಮ ರಾಜ್ಯದಲ್ಲಿ ಎಷ್ಟು ಜನ ಹೆಂಡತಿಗೆ ಹೆದರೋದಿಲ್ಲ ಅಂತ ಕೇಳೋಣ ಅಂತ ಮಾಡಿದ್ರಂತೆ. ಒಂದು ಘೋಷಣೆ ಮಾಡಿಬಿಟ್ರು, ನಾಳೆ ಎಲ್ಲರೂ ಬರಬೇಕು, ಯಾರು ಹೆಂಡತಿಗೆ ಅಂಜಿಸ್ತೀರಿ ಅವ್ರು ಒಂದು ಲೈನಲ್ಲಿ ನಿಂದಿರಬೇಕು, ಯಾರು ಅಂಜಾಗಿಲ್ಲ ಅವ್ರು ಒಂದು ಲೈನಲ್ಲಿ ನಿಂದಿರ್ಬೇಕಂತ ಹೇಳಿದ್ರು. ಸರಿ ಅಂತ ತಿಳ್ಕೊಂಡು ನೆಕ್ಸ್ಟ್ ಎಲ್ಲ ಬಂದರು, ಎಲ್ಲ ಲೈನ್ ಹೆದರೋರ್ ಲೈನೇ ದೊಡ್ಡದಾಯ್ತು.
ಇಲ್ಲಿ ಹೆದರ್ಲಾರ್ದವ್ರದ್ದು ಯಾರೂ ಇಲ್ಲ, ಒಬ್ಬನೇ ಒಬ್ಬನು ಮಾತ್ರ ನಿಂತಿದ್ದ. ರಾಜ ಭಾಳ ಖುಷಿ ಆಯಿತು, ಅಲ್ಲ ನನ್ನ ರಾಜ್ಯದಲ್ಲಿ ಒಬ್ಬರಾದ್ರೂ ಹೆಂಡತಿಗೆ ಹೆದರ್ಲಾರ್ದವ್ರು ಇದಾರಲ್ಲಪ್ಪ ಅಂತ ಮನುಷ್ಯ ಪುರುಷ ಇದ್ದಾರೆ ಅಂತ ಕೇಳಿ, ಏನಪ್ಪ ನಿನಗೇನು ಪ್ರೇರಣೆ, ನೀನು ಹಿಂಗಿದ್ದೆ ಅಂತಂದರೆ, ಇಲ್ಲ ಸರ್ ರಾಜರೇ, ನಾನು ಮನೆಯಿಂದ ಬರುವಾಗ ನನ್ನ ಹೆಂಡತಿ ಇಲ್ಲೇ ನಿಂದ್ರೆ ಅಂತ ಹೇಳಿ ಕಳಿಸಿದ್ದಾಳ್ರಿ, ಅದಕ್ಕೆ ಹೆದರ್ತೀನಿ ಅಂತ ತಮಾಷೆಗಾಗಿ. ಅಂದ್ರೇನು, ಪ್ರತಿಯೊಂದಕ್ಕೂ ನಮ್ಮ ಎಕ್ಸಿಸ್ಟೆನ್ಸ್ ಪ್ರಕೃತಿಯಿಂದ ಹೇಳ್ಕೊಂಡು ನೋಡಿದರೆ ನಮ್ಮ ಎಕ್ಸಿಸ್ಟೆನ್ಸ್ಗೆ ಸ್ತ್ರೀ ಕಾರಣ. Without her a hero is zero. ಹೀರೋನಾಗಿಂದ HER ತೆಗೆದು ಬಿಡ್ರಿ, ಏನಾಗುತ್ತೆ? Hero. Even you can't spell hero without her. So ಅದಕ್ಕಾಗಿ ಪ್ರತಿಯೊಂದನ್ನು ನೋಡ್ರಿ ನೀವು, ಎಲ್ಲೂ ಇಲ್ಲ. ಮತ್ತು ನಾವು ಅದರಂತೂ ನಮ್ಮ ಭಾರತೀಯ ಸಂಸ್ಕೃತಿಯಾಗಂತೂ ಮಹಿಳೆಯರಿಗೆ ಆದ್ಯತೆ ಕೊಟ್ಟಿದ್ದಾರೆ. ಸೀತಾರಾಮ್ ಅಂತಾರೆ, ರಾಮ ಸೀತಾ ಅನ್ನಂಗಿಲ್ಲ, ಸೀತಾರಾಮ್ ಅಂತಾರೆ. ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್, ಹರ ಹರ ಮಹಾದೇವ ಪಾರ್ವತಿ ಅನ್ನಂಗಿಲ್ಲ. ಮುಂಚಿಂದ ಇದೆ. ಅದನ್ನು ಕೆಲವೊಂದು ಕಾರಣಗಳಿಂದ ಕೆಲವು ಇದರಲ್ಲಿ ನಾವೇನು ಮಾಡಿದ್ದೀವಿ, ಕೆಲವೊಬ್ಬರು ಒಂದು ಫ್ಯೂ ಜನರ ಒಂದು ಇದ್ರ ಕಡೆಯಿಂದಾಗಿ ಕೆಲವೊಂದು ಕಡೆ ಏನೋ ಘಟನೆಗಳು ಘಟಿಸಿರ್ತವೆ. ಆದರೂ ಕೂಡ ಇವತ್ತಿನ ದಿವಸ ನೀವೇನು ನಮಗೆಲ್ಲ welcome ಮಾಡಿದ್ರಿ, ಭಾಳ ಸಂತೋಷ. ನಮ್ಮ ಭಾರತೀಯ ಸಂಸ್ಕೃತಿಯ ಬಗ್ಗೆ ನಮಗೆಲ್ಲ ತಿಳ್ಕ ಇಟ್ಟು ಅದನ್ನು ನಾವು ಮಾಡಬೇಕು. ವಿಜ್ಞಾನದಲ್ಲಿ ನಾವು ವಿಜ್ಞಾನ ಇವಾಗ ಹೇಳ್ತಾ ಇದೆ, ಈ ವಿಜ್ಞಾನದಲ್ಲಿ ಇರುವಂಥ ಎಲ್ಲ ವಿಷಯಗಳನ್ನು ನಮ್ಮ ವೇದಗಳು ಯಾವಾಗ 5000 ವರ್ಷಗಳ ಹಿಂದೆ ಹೇಳಿದ್ದಾವೆ. ಆದರೆ ನಾವೇನು ಮಾಡ್ತೀವಿ, ಮನೆ ಹಿತ್ತಲ ಗಿಡ ಮದ್ದಲ್ಲ ಅಂತ ಒಂದು ನಾವಲ್ಲಿ ನಾವೇನು ಮಾಡಿದ್ವಿ, ಪಾಶ್ಚಾತ್ಯ ಕಡೆ ಭಾಳ ಜಾಸ್ತಿ.